ಇನ್ನೊಂದು ಮಾತಾಡಕ್ಕೆ ಇಷ್ಟಪಡ್ತೀವಿ. ಪುಟ್ಟಸ್ವಾಮೇಗೌಡ ಎಮ್ ಎಲ್ ಎ ಆಗಿರೋದು ಒಂದ್ ಕಡೆ ಇರ್ಲಿ, ಅವ್ರ ಎಮ್ ಎಲ್ ಎ ಎಲ್ಲೋ ಇದ್ದಾರೆ. ಬಟ್ ನಾವು ರೋಡ್ಗಳಲ್ಲಿ ಓಡಾಡ್ತಾ ಇದ್ರೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರೆ ಗಂಡಸ್ರೆಲ್ಲನೂ. ಅವರು ವಿರೋಧ ಪಕ್ಷಗಳ ಮೇಲೆ ಕಕ್ಷ ಇಟ್ಕೊಂಡು ಓಡಾಡಕ್ ಜಾಗ ಬಿಡ್ರಿ ಸರಿಯಾಗಿ ಅಂದ್ರೆ ಬಿಡಲ್ಲ, ಏನ್ ಮಾಡ್ತೀರಾ ಮಾಡ್ಕೊಳ್ರಿ ಅಂತ ದೌರ್ಜನ್ಯ ಮಾಡಿಸ್ತಾ ಇದಾರೆ. ಎಲ್ಲ ರೌಡಿಜಮ್ ಗ್ಯಾಂಗ್ಗಳಾಗಿದೆ. ನಮ್ಗೆ ಗೌರಿಬಿದನೂರು ತಾಲೂಕಲ್ಲ ಹೊಸೂರಲ್ಲೇ ಜಾಸ್ತಿ ರೌಡಿಜಮ್ ಸ್ಟಾರ್ಟ್ ಆಗಿದೆ. ಹೆಣ್ಮಕ್ಳ ಸಮ ಹೆಣ್ಮಕ್ಳ ಮೇಲೆ ಸಮೇತ ರೋಡಲ್ಲಿ ಜಾಗ ಬಿಡ್ರಿ ಅಂದ್ರೂ ಏ ನಾವ್ ಇಲ್ಲಿ ಓಡ್ಸೋದೆ, ಏನ್ ಮಾಡ್ತೀರಾ, ಸ್ವಲ್ಪ ಸೈಡ್ ಓಡಿಸ್ರಿ, ಮರಳನ್ನ ಓಡಾಡ್ತಾ ಇರ್ತಾರೆ ಜನಗಳು ಅಂತ ಹೇಳಿದ್ರು ಸಮೇತ ಇಲ್ಲ ಇಲ್ಲೇ ಹಾಕ್ರಿ ಅಂತ ಹೇಳ್ತಾರೆ ಮೆಂಬ್ರುಗಳು. ಆ.
ಗುದ್ಲಿ ಪೂಜೆ ಮಾಡಿದ್ರಲ್ಲ ಶಾಸಕರು ಅಂತಂದ್ರೆ ಮಾಡಿದ್ದೀರ, ಒಂದು ಸದಸ್ಯರಿಗಾಗ್ಲಿ ಯಾರಿಗಾದ್ರೂ ಒಂದು ನೋಟಿಸ್ ಇಶ್ಯೂ ಮಾಡಬೇಕು, ಒಂದು ಮಾಹಿತಿ ತಿಳಿಸ್ಬೇಕಲ್ಲ, ಯಾಕೆ ಕೊಟ್ಟಿಲ್ಲ ನಮಗೆ?
ಸರ್
ನಮ್ಗೆ ಹೇಳಿದ್ರೆ ಗೊತ್ತಿದ್ದಿದ್ರೆ, ನಮ್ಗೊಂದು ಮಾಹಿತಿ ಕೊಟ್ಟಿದ್ರೆ ಇದು ಗ್ರಾಂಟ್ ಆಗಿದೆಯಪ್ಪ ಎಮ್ ಎಲ್ ಎ ಇದರಿಂದ ಅಂತ ಹೇಳ್ಬಿಟ್ಟು ನಾವು ಅದನ್ನ ಇದು ಮಾಡಕ್ ಬರ್ತಿರ್ಲಿಲ್ಲ.
ಸರ್ ಅಲ್ಲಿ ಬೋರ್ಡೆ ಹಾಕಿ ಓದ್ಬೋದಲ್ವಾ ಸರ್? ಅದು ಎಮ್ ಎಲ್ ಎ ಗ್ರಾಂಟ್ ಆಗಿದೆ, ನಾವು ಹಾಕಕ್ಕೆ ಬಂದಿದ್ದು.
ಒಂದು ಸದಸ್ಯರಿಗೆ ಕೊಡ್ಬೇಕನ್ನೋ ಒಂದು ಇದಿರ್ಬೇಕಲ್ಲ ನಾವು.
ಸದಸ್ಯರಿಗೆ ಅಂದ್ರೆ ಊರಲ್ಲಿ ಇವಾಗ ಎಲ್ಲಾ ಕಡೆನೂ ಮಾಡ್ತಾ ಮಾಡ್ತಾ ಇದಾರೆ. ಅದು ನಿಮ್ ಕರ್ತವ್ಯ ಬರ್ಬೇಕು.
ಇನ್ನು ನಾವೇನಕ್ಕೆ ಸದಸ್ಯರಿಗೇನು ಗೊತ್ತಿದ್ರೆ ಬರ್ತೀವಿ ನಾವು.
ಪ್ರತಿಯೊಂದು ನೋಟಿಸ್ ಮುಖಾಂತರನೇ ಹೋಗಿದೆ.
ನೋಟಿಸ್ ಇದುವರೆಗೂ ಯಾರಿಗೂ ಕೊಟ್ಟಿಲ್ಲ ಮೆಂಬರ್ಗಳಿಗೆ.
ಹ್ಮ್.
ನಮಸ್ಕಾರ, ಎಸ್ವಿಕೆ ನ್ಯೂಸ್ ಚಾನೆಲ್ಗೆ ಸ್ವಾಗತ. ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಶಾಸಕರು ಗುದ್ದಲಿ ಪೂಜೆ ಮಾಡಿರುವುದು ಸರಿಯಷ್ಟೇ, ಕಾಮಗಾರಿಗಳು ಮಾತ್ರ ಶೂನ್ಯ ಎಂದು ಹೊಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಸತೀಶ್ ಆರೋಪ ಮಾಡಿದ್ದಾರೆ. ಹೊಸೂರು ಗ್ರಾಮದಲ್ಲಿ ತ್ರಯಂಬಕೇಶ್ವರ ದೇವಸ್ಥಾನದ ರಸ್ತೆ ಸಿಮೆಂಟ್ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಗ್ರಾಮದಲ್ಲಿ ಪ್ರತಿಯೊಂದು ಗಲ್ಲಿಗಳಲ್ಲಿಯೂ ಶಾಸಕರು ಗುದ್ದಲಿ ಪೂಜೆ ಮಾಡಿದ್ದಾರೆ. ಆದರೆ ಯಾವುದೇ ಕಾಮಗಾರಿ ಇದುವರೆವಿಗೂ ಪ್ರಾರಂಭ ಮಾಡಲಿಲ್ಲ ಮತ್ತು ಯಾವುದೇ ಕಾಮಗಾರಿಗಳ ಗುದ್ದಲಿ ಪೂಜೆಯ ಕಾರ್ಯಕ್ರಮಗಳಿಗೆ ಹಾಲಿ ಸದಸ್ಯರನ್ನು ಗಮನಕ್ಕೆ ತೆಗೆದುಕೊಳ್ಳದೆ ತಿರಸ್ಕಾರ ಮಾಡಿದ್ದಾರೆ. ಹಾಗೂ ಹೊಸೂರಿನ ಗ್ರಾಮದಲ್ಲಿ ಹೆಸರಿಗೆ ಮಾತ್ರ ಗುದ್ದಲಿ ಪೂಜೆ ಮಾಡಿಕೊಂಡು ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಓಡಾಡಲು ಸಮಸ್ಯೆಗಳನ್ನು ಉಂಟು ಮಾಡಿದ್ದಾರೆ. ಸರ್ಕಾರದಿಂದ ಯಾವುದೇ ಅನುದಾನ ಸರ್ಕಾರದ ಯೋಜನೆಗಳನ್ನು ತಂದರೂ ಸಹ ಸಂಬಂಧಪಟ್ಟ ಸದಸ್ಯರ ಗಮನಕ್ಕೆ ತಂದು ಕಾಮಗಾರಿಗಳನ್ನು ಮಾಡಬೇಕು. ಆದರೆ ಸದಸ್ಯರನ್ನು ಗಮನಕ್ಕೆ ತೆಗೆದುಕೊಳ್ಳದೆ ಕಾಮಗಾರಿಗಳಿಗೆ ಚಾಲನೆ ನೀಡುವರು ಎಷ್ಟರ ಮಟ್ಟಿಗೆ ಸರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹಾಲಿ ಸದಸ್ಯ ಶಶಿಕಲಾ ಮಾತನಾಡಿ, ಶಾಸಕರ ಬೆಂಬಲಿಗರು ಗ್ರಾಮದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು. ರಸ್ತೆಗಳ ಮಧ್ಯಭಾಗದಲ್ಲಿ ಜಲ್ಲಿ ಮರಳು ಹಾಕುವ ಮೂಲಕ ಸಾರ್ವಜನಿಕರಿಗೆ ಓಡಾಡಲು ತುಂಬಾ ಸಮಸ್ಯೆ ಆಗಿದೆ. ಹಾಗೂ ಹಣ ಕೊಟ್ಟರೆ ಯಾರು ಬೇಕಾದರೂ ಮತ ಹಾಕುತ್ತಾರೆ, ಯಾರಿಗೂ ನಾವು ಅಂಜುವುದಿಲ್ಲ ಎಂದು ದಬ್ಬಾಳಿಕೆ ಮಾಡುವವರನ್ನು ಶಾಸಕರು ಬುದ್ಧಿ ಕಲಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಜನರೇ ಇವರಿಗೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ. ಹಾಗೂ ಅಧಿಕಾರಿಗಳು ಸಹ ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಸರ್ಕಾರದ ಕೆಲಸ ಮಾಡದೆ ಶಾಸಕರ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿದ್ದಾರೆ ಎಂದು ಆರೋಪಿಸಿದರು.
ಶಾಸಕರು ಗುದ್ದಲಿ ಪೂಜೆ ಮಾಡಿದ್ರಲ್ಲ, ಶಾಸಕರು ಯಾವುದೋ ಒಂದು ಅನುದಾನ ತಂದು ಮಾಡ್ತಾ ಇದ್ರು, ನೀವ್ ಯಾಕೆ ಮಾಡ್ತಿದ್ರಿ ಅಂತ.
ಹಾ, ನಮ್ ಗಮನಕ್ಕೆ ಇಲ್ಲ ಅಲ್ವಾ?
ಸದಸ್ಯರ ಗಮನಕ್ಕಿಲ್ಲ.
ಸದಸ್ಯರ ಗಮನಕ್ಕಿಲ್ಲ.
ಹಾ,
ಯಾವ್ದೇ ಒಂದು ಮಾಹಿತಿ ಏನು ಕೊಡ್ತಾ ಇಲ್ಲ. ಅವರೇ ಅಧಿಕಾರಿಗಳು, ಅವರೇ ಇದು ಎಲ್ಲ ಅವರೇ ಮಾಡ್ತಿದ್ದಾರೆ.
ಯಾರು ಮೇಡಮ್?
ಅಧಿಕಾರಿಗಳು ಎಲ್ಲೋ ಇದಾರೆ, ಊರಲ್ಲಿ ಇರ್ತಕ್ಕಂಥ ಜನಗಳೇ ಜಾಸ್ತಿ ಅಧಿಕಾರ ಅವರೇ ಇದು ಅಂತ ಮಾಡ್ತಾ ಇದಾರೆ. ನಮ್ದೇ ಅಧಿಕಾರ ಅಂತ ಚಲಾಯಿಸ್ತಾ ಇದಾರೆ. ಮೆಂಬರ್ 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 ತರ ಇರ್ಬೇಕು ಅಷ್ಟೇ ಆಗ್ಲಿ, ಅವ್ರ ಮೆಂಬರ್ ತರ ಅಲ್ಲ, ಅವರೇ ಒಂದು ಎಮ್ ಎಲ್ ಎ ಎಂ ಪಿಗಳ ತರ ಅವರೇ ಎಲ್ಲ ನಮ್ಮ ಕಾಲೋನಿಯಲ್ಲಿ, ಇಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲ ಅವ್ರದೇ ದೌರ್ಜನ್ಯ, ರೌಡಿಜಮ್ತನ ಮಾಡ್ಕೊಂಡು ಎಲ್ಲ ಕೆಲ್ಸಗಳು ಅವರೇ ಅವರೇ ಮಾಡಿಸ್ತಿದ್ದಾರೆ.
ಯಾರು ಅಂತ ಹೇಳ್ತೀರಾ?
ಇದು ಇವಾಗ ಮೆಂಬರ್ಗಳಿದಾರಲ್ಲ, ಆ ಮೆಂಬರ್ಗಳು ಅವರೇ ಅಧಿಕಾರಿಗಳು, ಅವರೇ ಎಮ್ ಎಲ್ ಎಗಳು, ಅವರೇ ಎಂ ಪಿಗಳ ತರ ಅವರೇ ಕೆಲಸ ಮಾಡಿಸ್ತಿದ್ದಾರೆ ಎಲ್ಲ.
ಬ- ನೀವ್ ಹೇಳ್ತಿರೋದು ಈಗ ಶಾಸಕರು ಬರೀ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ,
ಏನಂದ್ರೆ
ಹೌದೌದು,
ಯಾವ್ದು ಕೆಲಸಗಳು ಕಾರ್ಯಗತ ಆಗ್ತಾ ಇಲ್ಲ ಅಂತ.
ಕಾರ್ಯಗತ ಆಗ್ತಾ ಇಲ್ಲ. ಅದನ್ನ ಕಂಡು ಪಬ್ಲಿಕ್ಸ್ ಇದನ್ನ ಅನುಕೂಲ ಮಾಡ್ಕೊಡ್ರಿ ಏನಾದ್ರು ನಿಮ್ ಕೈಲಾದಷ್ಟು ಅಂತ ಹೇಳಿದ್ರು. ಹಾಗಾಗಿ ನಾನು ಸ್ವಂತ ಇದನ್ನ ಸಿ ಸಿ ರಸ್ತೆ ಹಾಕ್ಸ್ತಾ ಇದ್ದೀನಿ.
ಎಷ್ಟು ಲಕ್ಷ ಅಮೌಂಟ್ ಅದು ಮಾಡ್ಸ ಮಾಡ್ತಿದ್ರ ಸರ್?
ಒಂದ್ ಐದ್ ಲಕ್ಷ ಆಗ್ಬೋದು. ಇವ್ರೊಂದ್ ಲಕ್ಷ ಕೊಟ್ಟಿದ್ದಾರೆ, ಇವ್ರೊಂದ್ ಲಕ್ಷ ಕೊಟ್ಟಿದ್ದಾರೆ, ನಾವೊಂದ್ ಮೂರ್ ಲಕ್ಷ ಹಾಕಿದೀವಿ.
ಹ್ಮ್ ಹ್ಮ್
ಇನ್ನೇನೋ ಮಿಕ್ಕಿರೋದು ಸಾರ್ವಜನಿಕರು ಹಾಕೊಂಡು ಸ್ವಲ್ಪ ಏನಾದ್ರು ಮಾಡ್ಕೊಂಡು, ದೇವಸ್ಥಾನ ಪುರಾತನ ಕಾಲದಿಂದ ಇರ್ತಕ್ಕಂಥ ದೇವಸ್ಥಾನ ಅದನ್ನ ಕಾರ್ಯರೂಪಕ್ಕೆ ಕೊಡ್ಲಿ, ಊರ್ನಲ್ಲಿ ಇರ್ತಕ್ಕಂಥ ಎಲ್ಲಾ ಗ್ರಾಮಸ್ಥರಿಗೂ ಆ ದೇವರು ಆಶೀರ್ವಾದ ಇರ್ಲಿ ಅಂತ ಕೊಟ್ಟ ಒಂದು ಕೃಪೆಯಿಂದ ನಾವು ಮುಂದೆ ಬಿದ್ದಿದ್ದೀವಿ.
ಮತ್ತೆ ಮೆಂಬರ್ಗಳು ಬಿಟ್ಟು ಜಾಸ್ತಿ ಅಂದ್ರೆ ಮೆಂಬರ್ಗಳು ಅಧಿಕಾರಿಗಳಾಗೋಗ್ಬಿಟ್ಟಿದ್ದಾರೆ.
ಓಕೆ ಸರ್.
ಅಧಿಕಾರಿಗಳೆಲ್ಲೋ ಇದಾರೆ, ಇವರೇ ಅಧಿಕಾರಿಗಳಾಗ್ಬಿಟ್ಟಿದ್ದಾರೆ.
ಪಬ್ಲಿಕ್ಸ್ಗೆ ತೊಂದರೆ
ಅಂದ್ರೆ ಶಾಸಕರು
ಪಬ್ಲಿಕ್
ಮಾಡ್ಕೊಂಡು
ಶಾಸಕರು ಹಿಂಬಾಲಕರಮ್ಮ,
ಹಾ
ಹಾ ಶಾಸಕರು
ಶಾಸಕರು ಹಿಂಬಾಲಕರು
ಹಾ ಶಾಸಕರು ಹಿಂಬಾಲಕರು ಎಲ್ಲಾರು ಹಿಂಗ್ ಮಾಡ್ತಿದ್ದಾರೆ.
ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ನಾವು ಮೊನ್ನೆ ಒಂದು ಅಲ್ಲಿ ಜಗಲಿ ಕಟ್ಟೆ ಇದ್ರೆ ಇದು ಮರಳೋಡಿಸಿದ್ದಾರೆ. ಸ್ವಲ್ಪ ಸೈಡ್ ಓಡಿಸಿ ಓಡಾಡ್ತಾ ಇರ್ತಾರೆ ಹೆಣ್ಮಕ್ಳು, ಬಟ್ ಗಂಡಸರೆಲ್ಲ ಬರ್ತಿರ್ತಾರೆ, ಸ್ವಲ್ಪ ಜಾಗ ಬಿಟ್ಟು ಓಡಿಸಿ ಅಂತ ಹೇಳಿದ್ರೆ ಇಲ್ಲ ನಾವ್ ಇಲ್ಲೇ ಹಾಕ್ತಿವಿ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ದೌರ್ಜನ್ಯ ಮಾಡ್ತಾರೆ. ಏ ಯಾವನ್ ಕರ್ಕೊ ಬರ್ತಾನೆ ಕರ್ಕೊ ಬರ್ಲಿ ಬಿಡು ಅಂತ ನಮ್ಮ ಮೇಲೆನೆ ದೌರ್ಜನ್ಯ ಮಾಡಿದ್ದಾರೆ. ದಬ್ಬಾಳಿಕೆಗಳು ಜಾಸ್ತಿ ಮಾಡ್ತಾ ಇದಾರೆ ಹೆಣ್ಮಕ್ಳ ಮೇಲೇನು ಜಾಸ್ತಿ. ರಾಜಕೀಯ ಬಿಟ್ಟು ಇದನ್ನ ಜಾಸ್ತಿ ಮಾಡ್ತಿದ್ದಾರೆ,
ರಾಜಕೀಯ ಬಿಟ್ಟು ದಬ್ಬಾಳಿಕೆ ಜಾಸ್ತಿ ಮಾಡ್ತಾರೆ.
ದಬ್ಬಾಳಿಕೆ ಜಾಸ್ತಿ ಮಾಡ್ತಿದ್ದಾರೆ, ದೌರ್ಜನ್ಯ ಜಾಸ್ತಿ ಮಾಡ್ತಿದ್ದಾರೆ ಹೆಣ್ಮಕ್ಳ ಮೇಲೆ. ಏ ಓಟು ದುಡ್ಡು ಕೊಟ್ರೆ ಎಲ್ಲಾರು ಹಾಕ್ತಾರೆ ಬಿಡು ಅಂತ ಇದ್ ಮಾಡ್ತಿದ್ದಾರೆ. ದುಡ್ಡುಗೋಸ್ಕರ ಅಲ್ಲ ಓಟ್ ಹಾಕಿರೋದು, ಅವರು ಮನಸ್ಸು ಹಕ್ಕಿಂದ ಹಾಕಿರೋದು, ಅವ್ರು ಅವ್ರು ಓಟಲ್ ಗೆದ್ದು ಅವ್ರು ಇರೋದು. ಬಟ್ ನಮ್ಮ ಮೇಲೇನೆ ದಬ್ಬಾಳಿಕೆ ಮಾಡ್ತಾ ಇದಾರೆ ಅವರು. ಅವರು ಇಂಬ ತುಂಬಾ ತೊಂದ್ರೆ ಕೊಡ್ತಿದ್ದಾರೆ.
ಊರಲ್ಲಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಓಡಾಡೋದಕ್ಕೆ.
ಆ ಚರಂಡಿಗಳ ಮೇಲೆ ಇದು ಕಲ್ಲುಗಳು ಹಾಕಿದ್ದಾರೆ, ಅದೇನು ನಲ್ ಬಂಡೆಗಳ ಸಮೇತ ಆಗಿದ್ದಾರೆ.
ಎಲ್ಲಂದ್ರೆ
ಆ ಬಂಡೆಗಳು ಮುರಿದೋಗ್ಬಿಟ್ಟು ಮೊನ್ನೆ ಒಬ್ರು ಮಗು ಬಿದ್ಬಿಟ್ಟು ಕಾಲ್ ಮುರಿದಿದೆ ಪಾಪ. ಅವ್ರಿಗೆ ಯಾರು ಹಾಕ್ತಾರೆ? ಅವರು ಅವರು ಮೆಂಬರ್ ಎಮ್ ಎಲ್ ಬಂದು ಕೇಳ್ತಾರ? ಕೇಳಲ್ಲ. ಇವರು ಊರಲ್ಲಿರೋ ಮೆಂಬರ್ಗಳು ಅವ್ರ ಹಿಂಬಾಲಿಕೆ ಇದಾರಲ್ವಾ, ಅವ್ರದೇ ಜಾಸ್ತಿ ಅವಾಗ ಹೋಗ್ಬಿಟ್ಟಿದೆ. ಆ ಅವನ ತಡೆಗಟ್ಬೇಕು ಅಂತ ನಮ್ ಮನಸ್ಸು.
ಆಲ್ರೆಡಿ ನನ್ನ ಪಿ ಡಿ ಒ ಸಾಹೇಬರು ಸಹ ಹೇಳಿದ್ದೀನಿ, ಎಸ್ ಸಿ ಕಾಲೋನಿಯಲ್ಲಿ ಟರ್ನಿಂಗ್ ಪಾಯಿಂಟ್ ಅಲ್ಲಿ ಸುಮಾರು ಒಂದು ಹತ್ತು ಲೋಡು ಜಲ್ಲಿನೂ ಮಣ್ಣು ಹೊಡ್ಸಿದ್ದಾರೆ, ತೊಂದರೆ ಆಗ್ತಾ ಇದೆ, ಗಾಡಿಗಳು ಓಡಾಡಕ್ ಆಗಲ್ಲ ಅಂತ ಹೇಳಿದ್ರು ನಾನು ಕಿವಿಗೆ ಹಾಕೊಂತಿದ್ದಂಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಜಲ್ಲಿ
ಇವ್ರೂ ಸಹ ಅಧಿಕಾರಿಗಳು ಯಾರು ಪಿ ಡಿ ಒ ಇದ್ದಾರೆ, ಅಧ್ಯಕ್ಷರು ಪಿ ಡಿ ಒ ಇರ್ತಕ್ಕಂಥವ್ರು ಎಲ್ಲ ಒಂದಾಗಿ ಕುಮ್ಮಕ್ಕಿಂದ ಜನಗಳಿಗೆ ತುಂ ತುಂಬಾ ತೊಂದರೆ ಆಗ್ತಾ ಇದೆ.
ಮತ್ತೆ ಪೊಲೀಸ್ ಅಧಿಕಾರಿಗಳಿಗೂ ಏನನ್ನ ಹೇಳಿ, ಏನು ಕಿವಿಗೆ ಹಾಕೊಳ್ಳಲ್ಲ, ಸುಮ್ನೆ ನಿಂತ್ಕೊಂತಾರೆ. ಈ ಮೊನ್ನೆ ಒಂದ್ ಗಲಾಟೆ ಆಗ್ತಿದೆ, ಅವರು ಅವ್ರ ಕಡೆ ಅವ್ರು ಸಪೋರ್ಟ್ ಮಾಡ್ತಿದಾರೆ, ಎಮ್ ಎಲ್ ಎ ಕಡೆ ಇದಾರಲ್ಲ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ. ಬೇರೆ ವಿರೋಧ ಪಕ್ಷಗಳಿದಾರಲ್ಲ ಅವ್ರಿಗೆ ಏನು ವಿಚಾರಣೆ ಮಾಡ್ತಿಲ್ಲ, ಅವ್ರಿಗೆ ಮಾತ್ರ ಸುಮ್ನೆ ಇದು ಇದ್ ಮಾಡ್ತಿದ್ದಾರೆ, ಇವ್ರಿಗೆ ಮಾತ್ರ ಹೊಡಿತಿದ್ದಾರೆ. ಅದು ಸಮೇತ ಪೊಲೀಸ್ ಅಧಿಕಾರಿಗಳಿಗೂ ಸಮೇತ ಇದು ಪ- ಇದೇನು ರೆಸ್ಪೆಕ್ಟ್ ಇಲ್ಲ ಅವ್ರಿಗೂ. ಅದೇ ಎಮ್ ಎಲ್ ಎ ಕಡೆ ಅವ್ರಿಗೆ ಸಪೋರ್ಟ್, ಹಿಂಬಾಲಿಕೆ ಇದಾರಲ್ವಾ ಮೆಂಬರ್ಗಳಾಗಿರ್ಬೋದು, ಅವರು ಇರ್ತ ಸಾರ್ವಜನಿಕರು ಇರ್ತಾರಲ್ಲ ಅವ್ರ ಕಡೆ ಅವ್ರಿಗೆ ಜಾಸ್ತಿ ಪ್ರೋ- ಪ್ರೋತ್ಸಾಹ ಕೊಡ್ತಿದ್ದಾರೆ. ನಮ್ಗೆ ಯಾರು ಪ್ರೋತ್ಸಾಹನೇ ಕೊಡ್ತಿಲ್ಲ.
ಆಯ್ತು ಬಿಡು. ಹ್ಮ್ ಮುಂದಿನ ದಿನದಲ್ಲಿ ಈ ತರ ಏನಾದ್ರು ಕಂಡು ಬಂದಾಗ ಇಡೀ ಊರೇ ಒಂದಾಗಿ ಅವ್ರಿಗೆ ಏನ್ ಮಾಡ್ಬೇಕಂತ ಪಾಠ ಕಲಿಸ್ತಾರೆ.
ಅವೆಲ್ಲ ಮುಂದಿನ ದಿನಗಳಲ್ಲಿ ಈ ತರ ಕಂಡು ಬಂದಲ್ಲೇ ಸಾಕ ಕಟ್ಟು ಹ್ಮ್.